ಸೊ ನೋಡ್ತಾ ಇದ್ದೀರಾ, ನಮ್ಮ ಈ ಒಂದು ಕೃಷಿ ಮೇಳದಲ್ಲಿ ಪ್ರತಾಪ್ ಸರ್, ಮೈಸೂರು ಪ್ರತಾಪ್ ಅವರ ಒಂದು ಹೋರಿಗಳು ಕೂಡ ಪಾಲ್ಗೊಂಡಿದೆ. ಅಷ್ಟೇ ಅಲ್ಲದೆ ಅವರೆಲ್ಲ ಸ್ನೇಹಿತರು ಕೂಡ ಬೆಂಬಲಕ್ಕೆ ಅಂತ ಬಂದಿದ್ದಾರೆ. ಸೊ ಇವರಲ್ಲಿ ಖುಷಿ ಆಗೋದೇನು ಅಂತಂದ್ರೆ ಬಾಂಡಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವರ ಸರ್ ಮತ್ತೆ ಅವರ ಫ್ರೆಂಡ್ಸ್ ಗ್ರೂಪ್ ಎಲ್ಲೋದ್ರೂ ಒಟ್ಟೊಟ್ಟಿಗೆ ಹೋಗ್ತಾರೆ. ಯಾವ ಫಂಕ್ಷನ್ಗೆ ಹೋಗ್ಲಿ, ಪ್ರೋಗ್ರಾಮ್ಗೆ ಹೋಗ್ಲಿ, ಜಾತ್ರೆಗಳಿಗೆ ಹೋಗ್ಲಿ, ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತೆ. ಸರ್, ಏನ್ ಹೇಳ್ತೀರಾ?
ಮೇಡಮ್, ನೀವು ಹೇಳ್ದಂಗೆ ತುಂಬಾ ಖುಷಿ ಆಗತ್ತೆ.
ಹಾ
ಒಂದೇ ಜಾತ್ರೆಗೆ ಹೋಗ್ಲಿ, ಒಂದ್ ಫಂಕ್ಷನ್ಗೆ ಹೋಗ್ಲಿ, ಒಂದ್ ಸಂತೆಗೆ ಹೋದ್ರು, ಜಾತ್ರೆ ಸಂತೆಗೆ ಎಲ್ಲ ಹೋದ್ರು ಒಂದು ಕುರಿ ಮರಿ ತಗೊಳ್ಳಿ, ಒಂದು ಹೋರಿ ತಗೊಳ್ಳಿ, ನಮ್ದೊಂದು ಟೀಮು ಎಲ್ಲೋ ಜೊತೆಲಿ ಹೋಗ್ತೀವಿ, ಜೊತೆ ಬರ್ತೀವಿ.
ಹಾ ಹಾ ಹ್ಮ್ ಹಾ ಹಾ ಹಾ
ಹಾಗಾಗಿ ಆಮೇಲೆ ನಾವು ಮೈಸೂರಿಂದ ಬಂದಿರೋದಕ್ಕಿನ್ನೂ ತುಂಬಾ ಹೆಮ್ಮೆ ಆಗುತ್ತೆ ಮೇಡಮ್.
ಓಕೆ
ಅದು ಬೆಂಗಳೂರು ನಡೆಯುವಂಥ ಖುಷಿ ಮೇಳಕ್ಕೆ ಬರೋಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ
ಹಾ ಓಕೆ. ಹಾ ಸೊ ಇದು ಹೋರಿಗಳು ಸರ್ ಎಷ್ಟೆಲ್ಲಾಗಿದೆ?
ಮೇಡಮ್. ಕಡೆ ಮೇಡಮ್, ನಾವು ಕಡೆ ಬಂದು ಎರಡು ಒಂದು ಹಾಂ ಇವಾಗ ಒಂದು ಫಿಫ್ಟೀನ್ ಡೇಸ್ ಆಯ್ತು ಬಂದಿವಿ.
ಕಡೆಗೆ ಬಂದಿದೆ. ಹೊಸದಾಗಿ ತಗೊಂಡಿರೋದಾ? ಹೌದಾ? ಓಕೆ, ಎಲ್ಲಿಂದ ತಂದಿರೋದು?
ಹಾಂ ಮೇಡಮ್, ಇದು ಧಾರವಾಡ ಧಾರವಾಡದಿಂದ ಬಂದಿದೆ.
ಧಾರವಾಡಿಂದ ತಂದಿರೋದು. ತುಂಬಾ ಚೆನ್ನಾಗಿದೆ ಧಾರವಾಡಿಂದ ತಂದಿರುವಂತಹ ಹೋರಿಗಳಂತೆ. ಕಳೆದ ವರ್ಷ ಕೂಡ ನೀವು ಕೃಷಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ, ನಿಮ್ಮ ಹೋರಿಗಳನ್ನ ಕರ್ಕೊಂಡ್ ಬಂದು.
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಈ ವರ್ಷ ಕೂಡ ಪಾರ್ಟಿಸಿಪೇಟ್ ಮಾಡಿದೀರಾ, ಹೆಂಗ್ ಅನ್ಸುತ್ತೆ ಸರ್?
ಮೇಡಮ್, ಕಳೆದ ವರ್ಷದಲ್ಲಿ ಸ್ವಲ್ಪ ಫಸ್ಟ್ ಡೇ ಜನ ಕಡಿಮೆ ಇದ್ರು, ಮಧ್ಯಾಹ್ನ ತುಂಬಾ ಅಷ್ಟರು.
ಸರ್ ಹ್ಮ್ ಹಾ
ಈ ಬೆಳಗ್ಗೆ ತುಂಬಾ ಜನ ಇದ್ದಾರೆ. ಅದು ನಮ್ಮ ದೇಶದಲ್ಲಿ hallikar ನೋಡೋಕೆ ತುಂಬಾ ಜನ ಮುಗ್ಳು ಬಿದ್ದು ನೋಡ್ತಾರೆ ಮೇಡಮ್. ನಮ್ಮ ಹೋರಿಗಳಂತೂ ಏನ್ ಬಿಡುವನೇ ಇಲ್ಲ, ಅವ್ರು ಹುಲ್ ತಿನ್ನಕ್ಕೂ ಬಿಡ್ತಾ ಇಲ್ಲ.
ಓಕೆ ಹಾ ಹ್ಮ್
ಫೋಟೋಗೆ ಆಗ್ಬೋದು, ಎದ್ದು ನೋಡೋಕ್ಕಾಗ್ಬೋದು, ಎಲ್ಲಾನು ಆ ಥರ.
ಓಕೆ ಹಾ ಅಂದ್ರೆ ನಮ್ಮ ಸರ್ಕಾರದ ಕಡೆಯಿಂದ ಈ ಒಂದು ಕೃಷಿ ಮೇಳದಲ್ಲಿ ಬೇರೆ ಸ್ಟಾಲ್ಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ದೇಶೀಯ ತಳಿಗಳಿಗೆ ಸ್ಟಾಲ್ ಫ್ರೀ ಆಗಿ ಕೊಟ್ಟಿದ್ದಾರೆ.
ಹೌದು ಹೌದು
ಹೆಂಗ್ ಅನ್ಸುತ್ತೆ? ಖುಷಿ ಅನ್ಸುತ್ತಾ?
ತುಂಬಾ ಎಲ್ಲ ಮೇಡಮ್, ಚೆನ್ನಾಗಿ ಚೆನ್ನಾಗಿ ತುಂಬಾ ಚೆನ್ನಾಗಿದೆ.
ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ. ಸೊ ನಾಲ್ಕು ದಿನಗಳ ಕಾಲ ನಿಮ್ಮ ಹೋರಿಗಳಿಲ್ಲೇ ಇರುತ್ತಾ?
ಹೌದು, ಇರ್ತವೆ. ಸಂಡೇ ಸಂಜೆವರೆಗೂ ಇಲ್ಲೇ ಇರ್ತವೆ.
ಇರುತ್ತೆ.
ಹೌದು.
ಓಕೆ ಸರ್, ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮಸ್ತೆ ಎಲ್ಲರಿಗೂ.
ಹಾ ಹ್ಮ್
ಇವತ್ತು ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಇಷ್ಟು ಜನ ಸಮೂಹದಲ್ಲಿ ಇವತ್ತು ನಮ್ಮ hallikar ಎತ್ತುಗಳು ಇಂಥ ಸಿಟಿಲಿ ಎಲ್ಲ ಜನ ನೋಡ್ತಾ ಇರೋದ್ರಿಂದ ತುಂಬ ಭಾಳ ಖುಷಿ ಆಗುತ್ತೆ.
ಹಾ ಹಾ
hallikar ಬೆಳಿಬೇಕನ್ನೋದು ನಮ್ಮ ಆಸೆ.
ಹಾ
ಅದರಿಂದ ನಶಿಸಿ ಹೋಗ್ತಾ ಇರೋದು ಹಳ್ಳಿಕಾರ್ನ ಎಲ್ಲರೂ ರೈತರು ಬಾಂಧವರು ನೋಡಿ ಉಳಿಸಿ ಅವನ್ನ ಬೆಳೆಸ್ಬೇಕಂತ ಕೇಳ್ಕೊತಾ, ಮತ್ತೆ ಇವತ್ತು ನಮ್ಮ ಮೈಸೂರಿನ ಪ್ರತಾಪ್ ಅವ್ರ ಜೊತೆ ನಾವು ಬಂದಿದ್ದೀವಿ.
ಹ್ಮ್
ಭಾಳ ಖುಷಿ ಆಗುತ್ತೆ ಇವತ್ತು. ಹಾಂ, ಎಲ್ಲರಿಗೂ ಧನ್ಯವಾದ.
ಸೊ ಇತ್ತೀಚೆಗೆ ಇವರ ಒಂದು ಹೋರಿಗಳು ಕೂಡ ಸಾಕಷ್ಟು ಒಂದು ಅತಿ ಹೆಚ್ಚು ಬೆಲೆಗೆ ಮಾರಾಟಗೊಂಡು ಸಿಕ್ಕಾಪಟ್ಟೆ viral ಆಗಿತ್ತು. ಆಕ್ಚುಲಿ ಆ ವಿಡಿಯೋ ಶೂಟಿಂಗ್ ಹೋಗ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಹೋಗೋದಕ್ಕಾಗಿಲ್ಲ. I am so sorry.
Thank you
So ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್. ಇವತ್ತು ನಮ್ಮ ಮಳವಳ್ಳಿ ತಾಲೂಕು, ನಮ್ಮದು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಕಗ್ಗಲಿಪುರ ಗ್ರಾಮ ಅಂತ.
ಹಾ
ಇವತ್ತು ಮಳವಳ್ಳಿ ತಾಲೂಕಲ್ಲಿ ಅತಿ ಹೆಚ್ಚು ಬೆಲೆಗೆ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗಿರೋ ಎತ್ತುಗಳು ನಮ್ಮ ಮನೆತನದಿಂದ ಹೆಸರಾಗಿದೆ.
ಹಾ
ಅದರಿಂದ ಭಾಳ ಖು ಭಾಳ ಖುಷಿ ಆಗುತ್ತೆ.
ಒಂಚೂರು ಮೈಕ್ ಆನಲ್ಲಿದೆ ತಾನೆ?
ಒಂಬತ್ತು ಕಾಲು ಲಕ್ಷಕ್ಕೆ ಎತ್ತು ಮಾರಿದ್ದೀನಿ ಅಂದರೆ ಅದು ದುಡ್ಡು ಪ್ರಶ್ನೆ ಅಲ್ಲ, ಇವತ್ತು ಒಂದು ಹೆಗ್ಗಳಿಕೆ.
ಹಾ ಓಕೆ.
ಯಾಕಂದರೆ ಮಳವಳ್ಳಿ ತಾಲೂಕಲ್ಲಿ ನಮ್ಮ ಮನೆತನದಿಂದ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹೋರಿ ಮಾರಿದ್ದೀವಿ ಅನ್ನೋದು ಒಂದು ಖುಷಿ, ದುಡ್ಡು ಪ್ರಶ್ನೆ ಅಲ್ಲ.
ಹ್ಮ್
ಅದು ಭಾಳ ಖುಷಿ ಆಗುತ್ತೆ ಮೇಡಮ್. ಇದು hallikar ಬಗ್ಗೆ
hallikar ಬೆಳೀತಾ ಇದೆ ಅಂತ ಅನ್ಸುತ್ತದೆ.
ಮೇಡಮ್ ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಎಲ್ಲ ನಶಿಸಿ ಹೋಗ್ತಾ ಇರೋದು ಇವತ್ತೆಲ್ಲ ಯುವ ಪೀಳಿಗೆ ನೋಡ್ತಾ ಇದ್ರೆ ಭಾಳ ಒಲವು, ಹೆಚ್ಚಿನ ಒಲವು ಕೊಡ್ತಾ ಇದ್ದಾರೆ.
ಹಾ ಹೌದು.
ಅದರಿಂದ ಭಾಳ ಖುಷಿ ಆಗುತ್ತೆ. ಯೂತ್ಸ್ ಮುಂದೆ ಬರಬೇಕು. ಈಗ ಏನು ಗೊತ್ತಾ, ಈಗ ಯೂತ್ಸ್ ಮುಂದೆ ಬಂದ್ರೆ ಮೇಡಮ್ ಇವತ್ತು Hallikar ಉಳಿಸಕ್ಕೆ ಸಾಧ್ಯ.
ಹ್ಮ್ ಹೌದು.
ಯಾಕಂದರೆ ತುಂಬ ಹಿರಿಕರುಗಳು ಬಿಟ್ಟು ಹಿರಿಕರಿಂದ ಮಕ್ಕಳು ಉಳಿಸ್ಕೊ ಹೋದ್ರೆ ಅದಕ್ಕೆ ಬೆಲೆ, ಹಿರಿಕರಿಂದ ಮಕ್ಕಳುಗಳು ಇವತ್ತು ಯಾವತ್ತು ಬೆಳೆಸ್ತಾರೆ ಅವತ್ತು ಇವತ್ತು hallikar ಉಳಿತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಅಂದ್ರೆ ವರ್ಷದಿಂದ ವರ್ಷಕ್ಕೆ hallikar ಕ್ರೇಜ್ ಅನ್ನೋದು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಆ ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ hallikar ಸಾಕೋರಲ್ಲಾಗಿರ್ಬೋದು ಅಂಡ್ hallikar ತಗೊಳ್ಳೋದ್ರಲ್ಲಾಗಿರ್ಬೋದು, hallikar ಬೆಲೆನಲ್ಲಾಗಿರ್ಬೋದು, ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಏನಂತಂದ್ರೆ ವ್ಯತ್ಯಾಸಗಳಾಗ್ತಾ ಇದೆ, ಸಾಕಷ್ಟು ಅಭಿವೃದ್ಧಿಯನ್ನ ಪ- ಹೊಂದ್ತಾ ಇದೆ. ಮೇ ಬಿ ನೋಡ್ತಾ ಇದ್ರೆ ಆ, ಇದು ತುಂಬಾ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ಹಳ್ಳಿಕಾರ್ನ. ನಮ್ಮ ರೈತರುಗಳು ಮೇ ಬಿ ಏನೋ ಆಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ರೈತರುಗಳು ನಮ್ಮ ಹಳ್ಳಿಕಾರ್ನ ತುಂಬಾ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡ್ ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಮತ್ತು ಇನ್ನೊಂದು ಹೇಳ್ಬೇಕು ಮೇಡಮ್ ಮೇಡಮ್ ಇದಕ್ಕೆ ಇನ್ನೊಂದು ಹೇಳ್ಬೇಕಾದ್ರೆ ಮೇಯ್ನ್ ಮುಖ್ಯವಾದ ಕಾರಣವಾಗಿ ಹೋರಿಗಳು ಸಾಕಿದಾರಲ್ಲ, ಹೋರಿ ಮತ್ತು ಹಸು ಇದ್ರೇನೆ ಇವತ್ತು ಈ hallikar.
ಸ್ವಲ್ಪ ಹತ್ರ ಇಡಿ ಸರ್. ಹಾ ಹಾ
ಇವತ್ತು ನಾವು ಏನು ಇವೆಲ್ಲ ಮೆರೆದಾಡಿಸ್ತಾ ಇದ್ದೀವಿ, ಅವು ಹೋರಿ ಇದ್ದರೆ ಒಂದು ಒಳ್ಳೊಳ್ಳೆ ಜಾಗದಲ್ಲಿ ಒಂದು ಒಳ್ಳೊಳ್ಳೆ ಹೋರಿ ಇರಬೇಕು, ಮತ್ತು ಒಳ್ಳೊಳ್ಳೆ ಹಸು ಹಸುಗಳು ಹುಟ್ಟಬೇಕು.
ಹ್ಮ್
ಹಸುಗಳಿಂದನೇ ಇಂತಿಂಥ ಒಳ್ಳೆ ಕರು ಹುಟ್ಟು ಇವತ್ತು ನಾವು ಪ್ರದರ್ಶನಕ್ಕೆ ತಗೊಬಂದಿದ್ದೀವಿ.
ಹಾ ಹಾ
ಅದರಿಂದ ಹೆಚ್ಚಿನ ಮೂಲ ಕಾರಣ ಆ ಹೋರಿ ಸಾಕಿರೋರ್ಗೆ ಧನ್ಯವಾದ ಹೇಳಬೇಕು, ಮತ್ತು ಹಸುಗಳಿರೋರ್ಗೆ ಧನ್ಯವಾದ ಹೇಳಿ ಹೇಳಕ್ಕೆ ಇಷ್ಟಪಡಕ್ಕೆ ಹೇಳ್ತೀನಿ ರೈತರು.
ಹ್ಮ್ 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 Thank you sir, thank you so much. ನೀವೇನ್ ಹೇಳ್ತೀರಾ ಸರ್?
ಆ, ಈ ವರ್ಷ ನಾವು last year G K V last year G K V ಕೆಗೆ ಬಂದು ಒಂದು ಜೊತೆ ಓರಿ ಕೊಟ್ಟಿದ್ವಿ ಇಲ್ಲೇ ಗುಂಡೂರವ್ರಿಗೆ.
ಸ್ವಲ್ಪ ಹತ್ರ ಇಟ್ಕೊಳ್ಳಿ. ಹೌದು.
ಈ ವರ್ಷನೂ ಓರಿ ನಮ್ಮ ಮೈಸೂರಿಂದ ಓರಿ ಬಂದಿವೆ.
ಹ್ಮ್
ಇಲ್ಲಿ ಸ- ತುಂಬಾ ಸಾವಿರಾರು ಜನ ಬರ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ.
ಹ್ಮ್
hallikar hallikar ಸ hallikar ಸಂತತಿ ಕಮ್ಮಿ ಆಗ್ತಾ ಇದೆ ಈ ನಡುವೆ, hallikar ಕಟ್ಟೋರು ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಮ್
ಮೇಡಮ್ ಹೇಳುವಂಗೆ ಯೂತ್ಸ್ ಇವಾಗ ತುಂಬಾ ಜನ ಯೂತ್ಸ್ ಮುಂದೆ ಬಂದಿದ್ದಾರೆ. ಇವಾಗ ಲಾಸ್ಟ್ ತ್ರೀ ಮಂತ್ಸ್ ತ್ರೀ ಮಂತ್ಸಿಗೂ ಈಗಲೂ ಹೋಲ್ಸ್ಕೊಂಡ್ರೆ ಒಂದೊಂದು ಜೊತೆ ಎತ್ತು ಮೂರ್ ಮೂರ್ ಲಕ್ಷ ನಾಲ್ಕು ನಾಲ್ಕು ಲಕ್ಷ ರೇಟು ಜಂಪ್ ಆಗಿದೆ. ಇವಾಗ ಹೆಂಗೆ ಬಡ ರೈತ ಚಿನ್ನನ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ಹಂಗೆ ಓರಿನೂ ಕೊಂಡ್ಕೊಳಕ್ ಆಗ್ತಾ ಇಲ್ಲ. ಚಿನ್ನನು ಹನ್ನೊಂದುವರೆ ಸಾವಿರ ರೂಪಾಯಿ ಆಗಿದೆ, ಓರಿ ಬೆಲೆ ಹೇಳಕ್ಕಾಗಲ್ಲ, ಅಸಾಧ್ಯ ಆ ಥರ ಆಗಿದೆ. ಮುಂದೆ ಇನ್ನೂ ಯೂಸ್ ಬರ್ತಾ ಇದ್ದಾರೆ, ಎಲ್ಲ ಯೂಸ್ ಬಂದು ಹಳ್ಳಿಕಾರ್ನ ಉಳಿಸಿ ಎಲ್ಲರೂ hallikar ಬೆಳೆಸ್ಕೊಂಡು ಎಲ್ಲರೂ ಒಗ್ಗೂಟ್ಟು ಹೋಗೋಣ ಅನ್ನೋದೇ ನನ್ನೊಂದು ಮಾತು.
ನಮಸ್ಕಾರ, ನನ್ನ ಹೆಸರು ಮಂಜು ಅಂತೇಳಿ. ಈ hallikar ಅಂದರೆ ಈಗ ನಮಗೂ ಎಲ್ಲ ಈಗ ಒಂದು ಐದಾರು ವರ್ಷದಿಂದ ತುಂಬ ಟ್ರೆಂಡ್ ಕಮ್ಮಿ ಇತ್ತು. ಆದರೆ ಈ ಸರಿ ಪ್ರ- ವರ್ಷ ವರ್ಷನೂ ತುಂಬ ಜಾಸ್ತಿ ಆಗ್ತಾ ಇದೆ. ಏನಪ್ಪ ಅಂದರೆ ಯೂತ್ಸು hallikar ಬಗ್ಗೆ ತುಂಬ ಒಲವನ್ನು ತೋರಿಸಿದ್ದಾರೆ. ಯಾಕಪ್ಪ ಅಂದರೆ ಅವರು ಈ ಇಂಥ ಇಂಟರ್ನೆಟ್ ಯುಗದಲ್ಲಿ ಆ ಬೇರೆ ಅದನ್ನು ಬೇರೆ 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 ಇದನ್ನು ಬಿಟ್ಟು hallikar ಸಾಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು hallikar ಬಗ್ಗೆ ತುಂಬ ಯೂತ್ಸ್ಗಳು ಒಲವನ್ನು ಸಾಕಿ ತುಂಬ ಪ್ರಯೋಜನ ಆಗಿದೆ ಹಳ್ಳಿಕಾರಿಂದ. ಹಾಗಾಗಿ ಯುವಕರೆಲ್ಲ ಎತ್ತೆಚ್ಕೊಂಡು ಇನ್ನೂ ತುಂಬ ಹಳ್ಳಿಕಾರನ್ನ ಸಾಕಬೇಕು, ಯಾ ತುಂಬ ಹಳ್ಳಿಕಾರನ್ನ ಉಳಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
Thank you sir, thank you so much. ಸಿಕ್ಕ ಅಲ್ಲ ಹತ್ರ ಬ- ಹತ್ತತ್ರ ಬನ್ನಿ. ಆ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆ, ಮ್, ಆ, ಮಕ್ಕಳನ್ನ ಮಾತಾಡ್ಸಿಲ್ಲ ಆಕ್ಚುಲಿ. ಮಕ್ಕಳು ತುಂಬಾ ಖುಷಿಯಾಗಿ ನಿಂತಿದ್ದಾರೆ. ಬನ್ನಿ ಮಕ್ಕಳನ್ನ ಮಾತಾಡ್ಸ್ಬಿಡೋಣ. ಹಾಯ್ ಹಾಯ್, ನಿನ್ನ ಹೆಸರೇನು?
I Dhanush
ಎಲ್ಲಿಂದ ಬಂದಿರೋದು?
ಜೋರಾಗಿ ಮಾತಾಡು.
ಮೈಸೂರು. ಎಲ್ಲಿಂದ? ಯಾವ ಊರು?
Suledi.
ಇಷ್ಟನಾ hallikar ಅಂದ್ರೆ?
ಹಾ.
ಇಷ್ಟ?
ಇವನ್.
ನೀನ್ ಮಾತಾಡು ಪುಟ್ಟ, ನಿಂಗೆ ಇಷ್ಟನಾ hallikar ಅಂದ್ರೆ?
ಮಾತಾಡೋ ಹೆಸರು ಹೇಳು.
ಹ್ಞೂ
ಈಗ ನಿಮ್ಮಪ್ಪ ಎಲ್ಲ hallikar ಸಾಕೋದನ್ನ ನೋಡಿ ನಿಂಗೆ ಖುಷಿ ಅನ್ಸುತ್ತಾ?
ಹ್ಞೂ
ನೀನು ದೊಡ್ಡವನಾದ್ಮೇಲೆ ಸಾಕ್ತೀಯಾ?
ಹ್ಞೂ.
ನಿನ್ನ ಹೆಸರು ಹೇಳು
ನೋಡ್ಕೊಳ್ತೀಯಾ?
ಹ್ಞೂ.
ಫಾಸ್ಟಾಗಿ ಹೇಳು.
ಹೇಳಿ, ನಿನ್ನ ಹೆಸ್ರೇನು ಹೇಳು?
ತಿಲಕ್.
ತ್ಯಾ?
ಯಾ
ತಿಲಕ್.
ತಿಲಕ್.
ಯಾವ ಊರಿಂದ ಬಂದಿರೋದು?
ಯಾವ ಊರು?
ಸುಳ್ಳೇರಿ.
ಚನ್ನಪಟ್ಟಣ ಶೂಲೇರಿ ಅಲ್ಲಮ್ಮ?
ಚನ್ನಪಟ್ಟಣ ಸುಳ್ಳೇರಿ.
ಎಸ್.
ನಿಂಗೂ ಇಷ್ಟ hallikar ಅಂದ್ರೆ?
ಹ್ಞೂ.
hallikar ಇಟ್ಕೊಂಡು ವಾಕೆಲ್ಲ ಮಾಡಿಸ್ತೀಯಾ?
ಹ್ಞೂ.
ಖುಷಿ ಆಗತ್ತಾ ನಿಂಗೆ?
ಹ್ಞೂ.
ಸೊ ಇದೇ ರೀತಿ ಹಳ್ಳಿಕಾರ್ನ ನೆಕ್ಸ್ಟ್ ನೀನ್ ಸಾಕ್ಬೇಕು, ಓಕೆನಾ? ಮಕ್ಕಳಿಗೂ ಕೂಡ ಸಿಕ್ಕಾಪಟ್ಟೆ ಕ್ರೇಜ್ ಆಕ್ಚುಲಿ. ಅಂದ್ರೆ ಮನೆಯಲ್ಲಿ ನಾವು ಹೇಗೆ ಸಂಸ್ಕೃತಿಯನ್ನ ಮಕ್ಕಳಿಗೆ ಕಲಿಸ್ತೀವಿ, ಅದೇ ರೀತಿ ಅವರು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. ಮಕ್ಕಳಿಗೆ ನಾವು ಚಿಕ್ಕಂದ್ರಿಂದಾನೇ ಅದರ ಒಂದು ಪರಿಚಯವನ್ನ ಮಾಡಿಕೊಟ್ಟು ಅದ್ರ ಜೊತೆಗೆ ಒಡನಾಟವನ್ನ ಬೆಳೆಸಿದ್ರೆ ಮಕ್ಕಳು ಕೂಡ ದೊಡ್ಡವರಾದ್ಮೇಲೆ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ನೋಡೋದು ತುಂಬಾ ಖುಷಿ ಆಯ್ತು. ಅವ್ರ ಅಪ್ಪನ ಜೊತೆ ಬಂದು ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಅದ್ರ ಜೊತೆ ಎಂಜಾಯ್ ಮಾಡ್ತಾ ಇದ್ದಾರೆ ಆ, ಕೃಷಿ ಮೇಳವನ್ನ. So thank you sir, thank you so much. ನಿಮ್ಮೆಲ್ಲರನ್ನ ಕೃಷಿ ಮೇಳದಲ್ಲಿ ನೋಡಿ ತುಂಬಾ ಖುಷಿ ಆಯ್ತು. ಸೊ ಇದೇ ರೀತಿ ಆ, ಯಾ- ಇದೇ ರೀತಿ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಕಾರ್ಯಕ್ರಮಗಳು ನಡೀಲಿ, ಯಾವುದೇ ರೀತಿಯಾದಂತಹ ಸ್ಟೇಜ್ ಸಿಕ್ಕಿದ್ರು ಕೂಡ ಅಲ್ಲಿ ನಮ್ಮ ಹಳ್ಳಿಕಾರ್ನ ಒಂದು ಪ್ರದರ್ಶನವನ್ನ ಮಾಡಿ ಅಲ್ಲಿರುವಂತಹ ಜನತೆಗೆ ನಮ್ಮ ಒಂದು ತಳಿಯ ಪರಿಚಯವನ್ನ ಮಾಡಿಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ರೈತರು ಇಷ್ಟೆಲ್ಲ ಕಷ್ಟಪಟ್ಟು ಓಡಾ ಓಡಾಡಿ ಆ, ನಮ್ಮ ಒಂದು ತಳಿಯನ್ನ ಎಷ್ಟೇ ಕಷ್ಟಪಟ್ಟು ಆ, ಕಷ್ಟ ಆದ್ರೂ ಕೂಡ ಪರವಾಗಿಲ್ಲ, ಅಲ್ಲಿಂದ ಕರ್ಕೊಂಡ್ ಬಂದು ಸಾಗಿಸ್ಕೊಂಡ್ ಬಂದು ಇಲ್ಲಿ ಪ್ರದರ್ಶನವನ್ನ ಮಾಡ್ತಿರಲ್ಲ. ಸೊ ಇದಕ್ಕೆ ನಿಮ್ಗೆಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆ ಅಂತಂದ್ರೆ ಇಂತಹ ಒಂದು ದೊಡ್ಡ ಕಾರ್ಯಕ್ರಮಗಳಿಗೆ ಬರೋದ್ರಿಂದ ರೈತರಿಗೆ ಯಾವುದೇ ರೀತಿಯಾದಂತಹ ಒಂದು ಬೆನಿಫಿಟ್ಸ್ ಇರೋದಿಲ್ಲ. ಸೊ ಅವರ ದುಡ್ಡಲ್ಲೇ ಅವ್ರು ಬಂದು ಖರ್ಚು ಮಾಡಿಕೊಂಡು ಬಂದು ಅವರ ಒಂದು ಹೋರಿಗಳನ್ನ ಪ್ರದರ್ಶನವನ್ನ ಮಾಡಿ ಹೋಗ್ಬೇಕಾಗುತ್ತೆ. ಉದ್ದೇಶ ಇಷ್ಟೇ, ನಮ್ಮ ತಳಿಯನ್ನ ಉಳಿಸ್ಬೇಕು ಮತ್ತೆ ನಮ್ಮ ತಳಿಯನ್ನ ಬೆಳೆಸ್ಬೇಕು ಅನ್ನುವಂತಹ ಒಂದು ಉದ್ದೇಶ. ಸೊ ಈ ಉದ್ದ ಈ ಒಂದು ಉದ್ದೇಶಕ್ಕಾಗಿ ನಮ್ಮ ಎಲ್ಲ ರೈತರು ಕೂಡ ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಸೊ ನಮ್ಮ ಎಲ್ಲ ರೈತರಿಗೆ ನಿಮ್ಮೆಲ್ಲರ ಒಂದು ಮೆಚ್ಚುಗೆ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you so much.
ಆಮೇಲೆ ಒಂದ್ ಮಾತು, ಈ hallikar ತಳಿ ಉಳ್ಸೋದಕ್ಕೂ ನಮ್ ಸುಮಾ ಮೇಡಮ್ ಅವ್ರ ಕೊಡುಗೆ ಬಹಳ ತುಂಬಾ ಇದೆ. ಒಬ್ರು ಹೆಣ್ಮಗುವಾಗಿ ಇವತ್ತು ಎಲ್ಲಾ ಜಾತ್ರೆಗೆ ಬರ್ತಾರೆ ಅವರು. ಪಾಪ ಅವರು ಏನ್ ಕೆಲಸ ಇರುತ್ತೋ ಕಾರ್ಯ ಇರುತ್ತೋ ಎಲ್ಲಾ ಬಿಟ್ಟು ಒಂದು ಜಾತ್ರೆಗಳಿಗೆ ಬರ್ತಾರೆ. ಮೊನ್ನೆ ಯಾರ ದನ ಎಲ್ಲೋ ಮಾರಿದ್ರು ಅನ್ನೋದಕ್ಕೆ ಅವ್ರು ಏನು ಇದೇನಲ್ಲ, ಪಾಪ ಅವ್ರಿಗೆ ಇದೇ ಏನು ವೃತ್ತಿ ಅಲ್ಲ. ಆದ್ರೂ ಈ hallikar ತಳಿ ಉಳ್ಸೋದಕ್ಕೆ ನಮ್ ನಮ್ಮಗಳ ಜೊತೆ ಅವರು ಕೈ ಜೋಡಿಸಿ ತುಂಬಾ ಸಹಕಾರ ಇರ್ತಾ ಇದಾರೆ. ಮೇಡಮ್, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ madam.
Thank you sir, thank you so much. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಆ, ನಮ್ಮ ಒಂದು ಕೃಷಿ ಮೇಳದಲ್ಲಿ ನಮ್ಮ ಹಳ್ಳಿಕನ್ನ ನೋಡಿ ನೀವೆಲ್ಲ ಖುಷಿ ಪಟ್ಟಿರ್ತೀರಾ ಅಂತ ತಿಳ್ಕೊಂಡಿದ್ದೀನಿ ವಿಡಿಯೋ. ಸೊ ಈ ಒಂದು ಕೃಷಿ ಮೇಳದಲ್ಲಿ ಡಾಕ್ಟರ್ ರಾಹುಲ್ ಗೌಡ ಅವರ ಹೋರಿಗಳು ಕೂಡ ಬಂದಿದೆ. ಸೊ ಎರಡು ಜೊತೆ ಹೋರಿಗಳನ್ನ ಈ ಒಂದು ಕೃಷಿ ಮೇಳದಲ್ಲಿ ತಂದಿದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ. ಹಾಯ್, ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಎರಡು ಜೊತೆ ಹೋರಿಗಳನ್ನ ಕೃಷಿ ಮೇಳಕ್ಕೆ ಕರ್ಕೊಂಡ್ ಬಂದಿದ್ದೀರಾ, ಹೆಂಗ್ ಅನಿಸ್ತಾ ಇದೆ?
ತುಂಬ ಖುಷಿ ಆಯ್ತದೆ. ತುಂಬ ಚೆನ್ನಾಗಿ ಎಲ್ಲನೂ ಸಹ ಒಂದು ರೈತನಿಗೆ ಬೇಕಾದಂತೆಯೇ ಇಲ್ಲಿ ಅರೇಂಜ್ಮೆಂಟ್ಸನ್ನು ಮಾಡಿಕೊಟ್ಟಿದ್ದಾರೆ. ನೋಡೋಕ್ಕೆ ಖುಷಿ ಆಗ್ತದೆ. ಯಾಕೆಂದರೆ ಇವತ್ತು ಕಡಿಮೆ ಮಾಡ್ಬಿಡೋದಾಗೆ.
ಮಾಡಿ ಮಾಡಿ ಮಾಡಿ.
ಮಾಡಿ, don't worry.
ನಾವು ನೋಡ್ತಾ ಇದ್ದೀವಿ ಆ, ಇವತ್ತು ನಮ್ಮ ರೈತನ ಯಾಕೆ ಉಳಿಸ್ಬೇಕು ಅನ್ನೋದ್ರಲ್ಲಿ ಒಂದು ಸಣ್ಣ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ ಈ ಒಂದು ಸಂದರ್ಭದಲ್ಲಿ. ಇವತ್ತು ದೇವ್ರಿಗೆ ನಾವೆಲ್ಲ ಕೈ ಮುಗಿತೀವಿ, ಮಹಾಮಸ್ತಾಭಿಷೇಕ ಅಂತ ನಡೀತದೆ ದೇವ್ರಿಗೆ. ಏನ್ ಮೇಲಿಂದ ಎಣ್ಣೆ ಉಯ್ತೀವಿ, ಮೇಲಿಂದ ಅರ್ಶಿಣವನ್ನ ಉಯ್ತೀವಿ, ಇದನ್ನೆಲ್ಲ ಕೊಡೋನು ರೈತ. ಯಾಕಪ್ಪ ಅಂತಂದ್ರೆ ಮಹಾಮಸ್ತಾಭಿಷೇಕ ಮಾಡಿ ನಾವು ದೇವ್ರನ್ನ ಇಟ್ಕೊಳ್ಳಿಲ್ಲ ಅಂದ್ರೆ ದೇವ್ರನ್ನೇ ಓಡೋಗುವಂತ ಕಾಲ ಇದೆ ಇವತ್ತು. ರೈತ ಅಂತ ದೇವ್ರನ್ನ ತಂಪಾಗಿಡ್ತಾ ಇರತಕ್ಕಂಥ ರೈತನ ಬದುಕನ್ನ ನಾವು ಇವತ್ತು ತಂಪಾಡಿ ತಂಪಾಗಿಡಕ್ ಆಗ್ತಿಲ್ಲ. ಯಾಕಂದ್ರೆ ನಾವ್ ಇವತ್ತು ನೋಡ್ತಾ ಇದ್ದೀವಿ, ಏನೋ ಒಂದು ಯಾವುದಾದ್ರೂ ಒಂದು ಪ್ರೊಫೆಷನಲ್ಲಿ ಇವತ್ತು ಹಾವು ಕಡ್ದಿರೋ ಹಿಸ್ಟ್ರಿ ಇದ್ರೆ ಅದು ರೈತ ಸಮುದಾಯದಲ್ಲಿ ಮಾತ್ರ. ಸರ್ಕಾರಗಳು ದಯವಿಟ್ಟು ಎಚ್ಚೆತ್ಕೊಂಡು ರೈತನಿಗೆ, ಮೊನ್ನೆ ಒಂದು ಯಾವುದೋ ಒಂದು ಇನ್ಸಿಡೆಂಟ್ ನಡೀತದೆ ನೋಡಿ, ತುಂಬಾ ಒಂದು ಬೇಜಾರಾಯ್ತು. ಯಾರೋ ಒಬ್ಬ ರೈತ ಹುಲ್ ಕುಯ್ಯಕ್ ಹೋಗಿ ಹಾವು ಕಡ್ದು ಸತ್ತಿದ್ದಾನೆ. ಸರ್ಕಾರಗಳು ಏನಂತ ನಿದರ್ಶನ ಕೊಟ್ಟಿದೆ ಅಂತಂದ್ರೆ ನೀವು ಕೇಳಕ್ಕೆ ಒಂಥರ ಬೇಜಾರಾಗ್ತದೆ. ಅದು ಆರ್ ಟಿ ಸಿ ಇರತಕ್ಕಂಥ ರೈತನಿಗೆ ಮಾತ್ರ ನಾವು ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಹೇಳ್ಬೇಕು ಹಾವುಗಳಿಗೂ ಆರ್ ಟಿ ಸಿ ಇದ್ದ ರೈತನ ಮಾತ್ರ ಕಡಿಯಪ್ಪ, ಮಿಕ್ದವ್ರನ್ನ ಬಿಟ್ಬಿಡಪ್ಪ ಅಂತ. ಆ ಥರ ಆಗೈತೆ ನಮ್ಮ ಕಾಲ. ಯಾಕೆಂದ್ರೆ ಇವತ್ತು ಫ್ಲೈಟಿಂದ ಬಿದ್ದವನ್ಗೆ ನೇರವಾಗಿ ಏಳು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡ್ತವ್ರೆ. ಇಡೀ ದೇಶಕ್ಕೆ ಇನ್ನೂರ ಐವತ್ತು ಮಿಲಿಯನ್ ಟನ್ ಆಹಾರ ಭದ್ರತೆಯನ್ನ ಪೂರೈಸಿ ದೇಶವನ್ನ ಭಿಕ್ಷಾಟನೆಯಿಂದ ಪಾರ್ಗೊಳಿಸ್ತಾ ಇರುವಂತ ರೈತನಿಗೆ ಇವತ್ತು ಜೀವನ ಭದ್ರತೆಯನ್ನ ಕೊಡಕ್ಕಾಗ್ತಿಲ್ಲ ಅಂತಂದ್ರೆ ಎಂತ ದುರದೃಷ್ಟಕರ ಸಂಗತಿ ಅಂತ ನಾವು ನೋಡ್ಬೇಕಾಗ್ತದೆ ಇಲ್ಲಿ.
ಓಕೆ, ಇದು ಕಡೆ ಹಲ್ಲಿನ ಹೋರಿಗಳ?
ಹೌದು, ಎರಡು ಕಡೆ ಅಲ್ಲಿ
ಓಕೆ, ಎರಡು ಕೂಡ ಕಡೆ ಹಲ್ಲಿನ ಹೋರಿಗಳ. ಸೊ ತುಂಬಾ ಚೆನ್ನಾಗಿದೆ. ಹೊಸ ಕುಟನ ಇಲ್ಲ ಹಳೆ ಕುಟನೇನಾ?
ಹಳೆ ಕೂಟ
ಹಳೆ ಕುಟನ. ಎರಡು ಕೂಡ ಕಡೆ ಹಲ್ಲಿನ ಹೋರಿಗಳು. ಸೊ ತುಂಬಾ ಚೆನ್ನಾಗಿದೆ ಆ ಹೋರಿಗಳು. ಏ, ಕೃಷಿ ಮೇಳ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಸಾಕಷ್ಟು ಜನ ರೈತರು, ಮೇನ್ ಆಗಿ ಯಂಗ್ಸ್ಟರ್ಸ್ ಸಿಕ್ಕಾಪಟ್ಟೆ ಜನ ಬರ್ತಿದ್ದಾರೆ. ಆ ನೋಡ್ತಾರೆ, ಅವ್ರ ಮನೆಗಳಲ್ಲಿ ಹೆಚ್ಚಾಗಿ ಹಳ್ಳಿಕನ್ನ ಸಾಕಿರೋದಿಲ್ಲ.
ಈ
ನಮ್ಮ ದೇಶೀಯ ತಳಿಯನ್ನ ನೋಡೋದೇ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈ ಮಟ್ಟದ ಜನ ಸೇರ್ತಾರೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಹಾ,
ಒಂದು ಕೃಷಿ ಮೇಳ ಅಂತ ಅಂದ್ರೆ ನಮ್ಗಳಲ್ಲಿ ಹೇಳ್ಬೇಕು ಅಂತಂದ್ರೆ ನೂರು ಜಾತ್ರೆಗೆ ಮೀರಿದ್ದಿದ್ದು.
ಹೌದೌದು. ಹಾ
ಒಂದು ತುಂಬಾ ಯಥೇಚ್ಛಿನ ಸಂಖ್ಯೆಯಲ್ಲಿ ಜನಗಳು ಬರ್ತಿದ್ದಾರೆ.
ಹ್ಮ್
ಮೀಡಿಯಾದವರು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಹೆಚ್ಚು ಕಮ್ಮಿ ಇದು ಎಂಟತ್ತನೇ ಇಂಟರ್ವ್ಯೂ ಇರಬೇಕು. ಖುಷಿ ಆಗ್ತದೆ.
ಹಾ ಹಾ
ನಾವು ನಮ್ಮಲ್ಲಿರೋದನ್ನ ನಾವು ಮನೆಗಳ ಮುಂದೆ ಕುತ್ಕೊಂಡು ಹೇಳ್ಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ. ಇಲ್ಲಿ ನಾವು ಎಕ್ಸ್ಪೋಸ್ ಮಾಡಿ ನಮ್ಮಲ್ಲಿ ಆಯ್ತಾ ಇರತಕ್ಕಂಥ ಕಷ್ಟಗಳನ್ನ ನಾವು ಇಲ್ಲಿ ಹೇಳ್ಕೊಳಕ್ಕೆ ಬಂದಿದ್ದೀವಿ.
ಹ್ಮ್
ದಯವಿಟ್ಟು ಸರ್ಕಾರಗಳು ರೈತನ ಕಡೆ ಇವತ್ತು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಮೇಡಮ್. ಹಳ್ಳಿಗಳನ್ನ ಬಿಟ್ಟು ಗೂಳೆ ಹೋಗ್ತಾ ಇದ್ದಾನೆ ರೈತ. ಇವತ್ತು ನಾವೇನ್ ಹೇಳ್ತಾ ಇದ್ದೀವಿ, ಭಾರತ ದೇಶಕ್ಕೆ ಹಾಲು ಉತ್ಪಾದನೆಯಲ್ಲಿ ನಮ್ಮ ದೇಶ ನಂಬರ್ ಒನ್. ಏನು ಇವತ್ತು ನಮ್ಮ ದೇಶವನ್ನ ತಗೊಂಡ್ರೆ ಇಡೀ ವರ್ಲ್ಡಲ್ಲೇ ಹಾಲು ಉತ್ಪಾದನೆಯಲ್ಲಿ ನಂಬರ್ ಒನ್ ಅಂತ ಅಂತ ಇದ್ದೀವಿ. ಇದಕ್ಕೆ ಗೂಳೆ ಹೋಗೋದು ಎಂತ ದೊಡ್ಡ ದುರದೃಷ್ಟಕರ ಸಂಗತಿ ಅಂದ್ರೆ, ಇವೆಲ್ಲ ನಡೀತಾ ಇರೋದ್ರಿಂದ ರೈತ ಹಳ್ಳಿಯನ್ನ ಬಿಟ್ಟು ಸಿಟಿ ಸೇರೋದು ಜಾಸ್ತಿ ಆಗ್ತಿದೆ. ಇದು ಸೇರೋದ್ರಿಂದ ನಾವ್ ಹೇಳ್ತಿದೀವಿ ಇವತ್ತು ಹಾಲು ಉತ್ಪಾದನೆಗೆ ಎಂಬತ್ತೊಂಬತ್ತು ಲಕ್ಷ ಹಳ್ಳಿಗಳು ದೇಶದಲ್ಲಿ ಸಹಕರಿಸ್ತವೆ. ರೈತ ಗೂಳೆ ಬಿಡು ಬಿಡ್ತಾ ಇರೋದ್ರಿಂದ ಹಳ್ಳಿಗಳ ನಾಶ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಇದರ ಒಂದು ಗಂಡಾಂತರನ ನಾವು ಎದುರಿಸ್ಬೇಕಾಯ್ತದೆ. ದಯವಿಟ್ಟು ಯಾರೇ ಸಹ ಎಲ್ಲೇ ಹೋದ್ರು ಸಹ ರೈತನಿಗೆ ಒಂದು ಮರ್ಯಾದೆಯನ್ನ ಕೊಟ್ಟು ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿ ಬೆನ್ನಿಗೆ ನಿಂತ್ರೆ ಸಾಕು, ರೈತ ಯಾರ ಹತ್ರನೂ ಏನು ಸಹ ಕೇಳಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೃಷಿ ಮೇಳಕ್ಕೆ ಕೃಷಿ ಮೇಳಕ್ಕೆ ಇದೇ ಮೊದಲನೇ ಬಾರಿ ಪಾರ್ಟಿಸಿಪೇಟ್ ಮಾಡಿದೀರಾ, ಎಲ್ಲ ಸೌಲಭ್ಯಗಳು ಚೆನ್ನಾಗಿದೆಯಾ? ಆಕ್ಚುಲಿ ಏನು ಅಂದ್ರೆ ಎಲ್ಲ ಎಲ್ಲರಿಗೂ ಕೂಡ ಸ್ಟಾಲ್ಗೆ ಇಂತಿಷ್ಟು ಅಂತ ಚಾರ್ಜಸ್ ಇರುತ್ತೆ ಪರ್ ಡೇ, ಬಟ್ ನಮ್ಮ ದೇಶೀಯ ತಳಿಗಳಿಗೆ ಉಚಿತವಾಗಿ ಸ್ಟಾಲ್ನ ವ್ಯವಸ್ಥೆಯನ್ನ ಸರ್ಕಾರ ಮಾಡಿಕೊಟ್ಟಿದೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗ್ತದೆ ಮೇಡಮ್,
ಖುಷಿ ಆಗುತ್ತೆ ಈ ಒಂದು ಸೌಲಭ್ಯ ದೇಶೀಯ ತಳಿಗೆ ಮಾಡ್ಕೊಟ್ಟಿರೋದಕ್ಕೆ.
ದೇಶ ಮಾಡ್ಕೊಟ್ಟಿರೋದು ಖುಷಿ ಆಗ್ತದೆ.
ಓಕೆ, hallikar ಗೆ ಮುಂದಿನ ದಿನಗಳಲ್ಲಿ ಏನಾದ್ರೂ ಕೊಡುಗೆಯನ್ನ ಕೊಡುವಂತಹ ಸಾಧ್ಯತೆಗಳಿದೆಯಾ ನಿಮ್ಮ ಕಡೆಯಿಂದ?
ಅದೇ hallikar ಎಕ್ಸ್ಪೋ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಮಾಡ್ಬೇಕು ಅನ್ನೋ ಒಂದು ದೊಡ್ಡ ಉದ್ದೇಶವನ್ನು ಸಹ ಇಟ್ಕೊಂಡಿದ್ದೀನಿ. ಒಂದು ಸಾಮಾನ್ಯ ಬಡ ಕುಟುಂಬದ ಒಬ್ಬ ಬಡ ಕುಟುಂಬದ ನಾ ಮಗ ನಾನುವೇ ಯಾವುದೇ ಒಂದು ನಿರ್ಧಾರವನ್ನು ತಗೋಬೇಕು ಅಂತ ಅಂದ್ರೆ ಅದ್ರ ಸಾಧಕ ಬಾಧಕ ಎಲ್ಲಾನು ನೋಡಿ ಎಷ್ಟು ಖರ್ಚಾಗ್ತದೆ ಅನ್ನೋದು ನನಗೂ ಸಹ ಬೀಳ್ತದೆ. ಮುಂದಿನ ದಿನಗಳಲ್ಲಿ ನೋಡ್ಕೊಂಡು ಅದರ ಒಂದು hallikar ಎಕ್ಸ್ಪೋನ ಮುಂದಿನ ದಿನಗಳಲ್ಲಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಯಾವಾಗ ಅಂತ ಏನು ಡಿಸೈಡ್ ಮಾಡಿಲ್ಲ, ಡೇಟ್ ಅನ್ನ ತಿಳಿಸ್ತೀರಾ?
ಡೇಟನ್ನು ಡೇಟನ್ನ ಸದ್ಯದಲ್ಲೇ ತಿಳಿಸ್ತೀನಿ.
ಓಕೆ,
ಯಾಕೆಂದ್ರೆ ಈಗ ಸಿಟಿ ಭಾಗ ಅದನ್ನ ಕಠಿಣ ಮಾಡ್ಲದು
ಸೊ ನೋಡ್ತಾ ಇರುವಂತಹ ರೈತರಲ್ಲಿ ವೀಕ್ಷಕರಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, hallikar ಎಕ್ಸ್ಪೋ ಮಾಡ್ತಿದ್ದಾರೆ, ಏನನ್ನ ಹೇಳೋದಕ್ಕೆ ಹೊರಟಿದ್ದಾರೆ, ಉದ್ದೇಶ ಏನು ಅನ್ನುವಂತಹ ಒಂದು ಪ್ರಶ್ನೆ ಮೂಡುತ್ತೆ, ಅದಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ ಸಿಟಿ ಭಾಗಗಳಲ್ಲಿ ಇವತ್ತು ನಾವು ನೋಡಿದೀವಿ ಬೈಕ್ ಎಕ್ಸ್ಪೋ, ಕಾರ್ ಎಕ್ಸ್ಪೋ ಅಂತ ಹೇಳಿ ಮಾಡ್ತಾರೆ. ಇವತ್ತು hallikar ಸಾಕ್ತಾ ಇರತಕ್ಕಂಥ ರೈತನು ಸಹ ಯಾವುದೇ ಎಕ್ಸ್ಪೋಗಳು, ಕಾರ್ಗೂ ಕಾರ್ಗಳಿರ್ಬೋದು, ಬೈಕ್ಗಳಿರ್ಬೋದು, ಯಾರಿಗೂ ಏನು ಕಡಿಮೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ನಾನು ಮುಂದೆ ನಿಂತಿರೋ ಜೋಡಿಗೆ ಹದ್ನಾಲ್ಕು ಲಕ್ಷ ಹೇಳ್ತಿದ್ದೀನಿ. ಇದೇ ರೀತಿ ಐದರಿಂದ ಆರು ಜೊತೆ ಇದೆ, ಅರವತ್ತರಿಂದ ಎಪ್ಪತ್ತು ಲಕ್ಷ ಆಯ್ತು. ತಿಂಗಳಿಗೆ ಮೇಂಟೆನೆನ್ಸ್ಗೆನೆ ನಾನು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ. ಇವತ್ತು ಎತ್ಸಾಕ್ತಾ ಇರತಕ್ಕಂಥ ರೈತನು ಸಹ ಯಾರೇ ಒಬ್ಬ ಬೆಂಜ್ ಮಡಗಿರೋನ್ಗೂ ಏನ್ ಕಡಿಮೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ
ಸೊ hallikar ವರ್ಷದಿಂದ ವರ್ಷಕ್ಕೆ ತುಂಬಾ ಬೆಳೀತಾ ಇದೆ. ಇತ್ತೀಚೆಗೆ ಒಂದ್ ಎರಡ್ ಮೂರು ವರ್ಷಗಳಲ್ಲಿ ನೋಡಿ ಸಿಕ್ಕಾಪಟ್ಟೆ ಬೆಳೆದಿದೆ, ಬೆಲೆಯಲ್ಲಾಗಿರ್ಬೋದು ಮತ್ತೆ ಸಾಕೋದ್ರಲ್ಲಾಗಿರ್ಬೋದು ಸಿಕ್ಕಾಪಟ್ಟೆ ಜನ ಮುಂದೆ ಬರ್ತಾ ಇದ್ದಾರೆ, ಯಂಗ್ಸ್ಟರ್ಸ್ ಮುಂದೆ ಬರ್ತಾ ಇದ್ದಾರೆ, ಬೆಲೆ ಕೂಡ ಸಾಕಷ್ಟು ಏರಿಕೆ ಆಗ್ತಾ ಇದೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಖುಷಿ ಆಗ್ತದೆ ಮೇಡಮ್. ಯಾಕೆ ಅಂತಂದ್ರೆ ಯಾವ್ದ್ರದೋ ಒಂದ್ ಏರೋದಕ್ಕಿನ್ನ ಏರ್ಲಿ ಬಿಡಿ, ನಮ್ಮ hallikar ತಗೊಳ್ಳೋರ್ ಸಂಖ್ಯೆ ಇನ್ನೂ ಅಯ್ಯಪ್ಪ ಅಂತ ಜನ ಬೆಳ್ಳಿ ಇಟ್ಕೊಳ್ಳೋಂಗಾಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you, thank you so much. ನಿಮ್ಮನ್ನ ಕೃಷಿ ಮೇಳದಲ್ಲಿ ನೋಡಿ ನಮಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ, ಇದೇ ರೀತಿ ನಿಮ್ಮೆಲ್ಲ ರೈತರ ಒಂದು ಆ, ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ, ಸಪೋರ್ಟ್ ಎಲ್ಲಾ ಪ್ರೋಗ್ರಾಮ್ಗಳ ಮೇಲೆ ಹೀಗೆ ಇರಲಿ. ಸೊ ಯಾವುದೇ ರೀತಿಯಾದಂತಹ ಪ್ರೋಗ್ರಾಮ್ಗಳು ಕರ್ನಾಟಕದಲ್ಲಿ ಎಲ್ಲೇ ನಡೆದ್ರು ಕೂಡ ನಮ್ಮ ಒಂದು ತಳಿಯ ಒಂದು ಪ್ರದರ್ಶನವನ್ನ ಕೊಟ್ಟು ಆ ತಳಿ ನಮ್ಮ ತಳಿಯ ಒಂದು ಆ ಮಹತ್ವವನ್ನ ಎಲ್ಲರಿಗೂ ಕೂಡ ತಿಳಿಸ್ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you so much.
Thank you so much.
Thank you.